ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮಧ್ಯ ಕರ್ನಾಟಕ ಭಾಗದ ಜೀವನಾಡಿಯಾಗಿರುವ Bhadra ಜಲಾಶಯ ಈ ಬಾರಿ ಜುಲೈ ತಿಂಗಳಿನಲ್ಲಿಯೇ ಭರ್ತಿಯಾಗೋದ್ರ ಮೂಲಕ ಎಲ್ಲರಿಗೂ ಕೂಡ ಸಂತಸವನ್ನ ಉಂಟು ಮಾಡಿದೆ. ಇದೀಗ ನಾಲ್ಕು ಕ್ರಸ್ಟ್ ಗೇಟ್ಗಳ ಮೂಲಕ Bhadra ಜಲಾಶಯದಿಂದ ನೀರನ್ನ ಹೊರಬಿಡಲಾಗಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, Bhadra ಜಲಾಶಯ ಭರ್ತಿಯಾಗಿದೆ. ಈ ಮೂಲಕ ಕರ್ನಾಟಕದ ಮಧ್ಯ ಕರ್ನಾಟಕದ ಜೀವನಾಡಿಯಾದಂತಹ Bhadra ನದಿ ಈಗ ಆ ಏನು Bhadra ಜಲಾಶಯದ ಕಟ್ಟೆಯಲ್ಲಿ ಕಟ್ಟಿ ಹಿಡಿದ ಹಿಡಿದಿಡಲಾಗಿತ್ತು, ಈಗ ಅಲ್ಲಿ ಗೇಟನ್ನ ಹೊರತೆಗೆದು ನದಿ ಪಾತ್ರದಲ್ಲಿ ನೀರನ್ನ ಹರಿಸಲಾಗ್ತಾ ಇದೆ. Bhadra ಜಲಾಶಯ ಸರಿಸುಮಾರು ಒಂದು ಲಕ್ಷ ಎಕರೆಗೂ ಅಧಿಕ ಜಾಗಕ್ಕೆ ನೀರನ್ನ ಉಣಿಸ್ತಕ್ಕಂತ ಒಂದು ಮಹತ್ವದ ನದಿ ಇದು. ಹಾಗಾಗಿ ಈ ನದಿ ಕಳೆದ ವರ್ಷ ಭರ್ತಿಯಾಗಿದ್ದಿಲ್ಲ, ಅದಕ್ಕಿಂತ ಹಿಂದಿನ ವರ್ಷ ಭರ್ತಿಯಾಗಿತ್ತು. ಈಗ ಈ ವರ್ಷ ವ್ಯಾಪಕ ಮಳೆ ಆಗಿರೋ ಕಾರಣಕ್ಕಾಗಿ ಸುಮಾರು ನೂರ ಎಂಬತ್ಮೂರು ಅಡಿಯಷ್ಟು ನೀರು ಅಲ್ಲಿ ಇದೆ. ಹಾಗಾಗಿ ನೂರ ಎಂಬತ್ನಾಲ್ಕು ಅಡಿಯವರೆಗೂ ನೀರನ್ನು ಸಂಗ್ರಹಿಸಬೇಕು ಅನ್ನುವಂತ ಉದ್ದೇಶ ಹೊಂದಿ ಈಗ ಆ ನೀರನ್ನ ನದಿ ಪಾತ್ರಕ್ಕೆ ಹರಿಬಿಡ್ಲಾಗ್ತಾ ಇದೆ. ಜಲಾಶಯದ ನಾಲ್ಕು ಕ್ರಸ್ಟ್ ಗೇಟ್ಗಳಲ್ಲಿ ಆ ನಾಲ್ಕು ಗೇಟ್ಗಳನ್ನು ಸಹ ಸರಿಸುಮಾರು ಒಂದು ಅಡಿಯಷ್ಟು ಓಪನ್ ಮಾಡಿ ಅಲ್ಲಿ ನೀರನ್ನು ಹರಿಸಲಾಗ್ತಾ ಇದೆ. ಈಗ ಸರಿಸುಮಾರು ಒಂದು ಮೂವತ್ತು ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ನೀರಿದೆ. ಆ ಅಷ್ಟು ಕ್ಯೂಸೆಕ್ಸ್ ನೀರಲ್ಲಿ ಬಹಳಷ್ಟು ನೀರನ್ನ ಈಗ ನದಿ ಪಾತ್ರಕ್ಕೆ ಹರಿಸಲಾಗ್ತಾ ಇದೆ. ಹಾಗಾಗಿ ಬಹಳ ದಿನಗಳಿಂದ ಏನು ಜನರ ಬೇಡಿಕೆ ಇತ್ತು, ಆ ಜಲಾಶಯದಲ್ಲಿ ಭರ್ತಿ ಆಗಬೇಕು, ನೀರು ಬ ಸಿಗಬೇಕು ಅಂತ ಹೇಳಿ, ಈ ನಿಟ್ಟಿನಲ್ಲಿ ಈಗ ನೀರು ಹರಿದು ಹೋಗ್ತಾ ಇದೆ. ಇದು ಬರೀ ಮಧ್ಯ ಕರ್ನಾಟಕ ಮಾತ್ರ ಅಲ್ಲ, ಚಿತ್ರದುರ್ಗ, ದಾವಣಗೆರೆ, ಚನ್ನಗಿರಿ ಈ ಭಾಗದಲ್ಲಿಯೂ ಸಹ ಆ ರೈತರ ಒಂದು ಖುಷಿಗೆ ಕಾರಣ ಆಗಿದೆ Bhadra ಮೇಲ್ದಂಡೆ ಜಲಾಶಯಕ್ಕೆ. ಹಾಗಾಗಿ ರೈತರು ಬಹಳ ಬಹಳ ಸಂತೋಷ ಸಂತೋಷದಿಂದ ಇದ್ದಾರೆ. ಹಾಗಾಗಿ ಈಗ Bhadra ಜಲಾಶಯದಲ್ಲಿ ನೀರು ಈಗ ಹರಿದು ಹೋಗ್ತಾ ಇರೋದ್ರಿಂದ ಈಗ ಆ Bhadra ನದಿ ಪಾತ್ರದಲ್ಲಿ ನೀರು ನೀರು ಹರಿಸ್ತಾ ಇದ್ದಾರೆ. ಮತ್ತೆ ಬಹಳ ಮುಖ್ಯವಾಗಿ ಆ Bhadra ಎಡದಂಡೆ ಮತ್ತು ಬಲದಂಡೆ ನಾಲೆಯಲ್ಲೂ ಸಹ ನೀರನ್ನ ಹರಿ ಹರಿದು ಬಿಡ್ಲಿಕ್ಕೆ ಕಾಡಾ ಸಮಿತಿಯಲ್ಲಿ ಈಗ ಈಗಾಗಲೇ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಹಾಗಾಗಿ Bhadra ಜಲಾಶಯದಲ್ಲಿ ಈಗ ಆ ನೀರು ಕೂಡ್ಲೆಯನ್ನ ದಾಟಿ ನಂತರ ತುಂಗಾ ಜಲಾಶಯಕ್ಕೆ, ತುಂಗಭದ್ರಾ ಜಲಾಶಯಕ್ಕೆ ಹೋಗ್ತಾ ಇದೆ. ತುಂಗಭದ್ರಾ ಜಲಾಶಯವೂ ಸಹ ಭರ್ತಿಯಾಗಿದೆ ಈಗಾಗಲೇ, ಅಲ್ಲೂ ಸಹ ನೀರನ್ನ ಹೊರಬಿಡ್ಲಾಗ್ತಾ ಇದೆ. ಹಾಗಾಗಿ Bhadra ಜಲಾಶಯ ಬಹಳ ದಿನಗಳ ನಂತರ ಭರ್ತಿಯಾಗಿದೆ. ಇದು ರೈತರಿಗೆ ಮತ್ತೆ ನಾಡಿನ ಜನತೆಗೆ ಬಹಳ ಸಂತಸದ ವಿಷಯ ಆಗಿದೆ. ನಯನ.
ಓಕೆ, ಕಳೆದ ವರ್ಷ Bhadra ಜಲಾಶಯ ಭರ್ತಿಯಾಗಿರ್ಲಿಲ್ಲ, ಕೇವಲ ನೂರ ಅರವತ್ತೊಂದು ಅಡಿ ಮಾತ್ರ ನೀರು ಸಂಗ್ರಹವಾಗಿತ್ತು. ಆದ್ರೆ ಈ ವರ್ಷ ಕೇವಲ ಒಂದೇ ತಿಂಗಳಲ್ಲಿ ನೂರ ಎಂಬತ್ ಮೂರು ಅಡಿ ನೀರು ಬಂದಿರುವಂತದ್ದು ದಾಖಲೆ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ವರ್ಷ ಮಧ್ಯ ಕರ್ನಾಟಕ ಭಾಗದಲ್ಲಿ ಆ ಕೃಷಿ ಚಟುವಟಿಕೆಗಳು ಹೇಗಿರುತ್ತೆ, ಇದ್ರ ಬಗ್ಗೆ ಏನಿದೆ ಮಾಹಿತಿ?
ಪಾಸ್ ಮಾಡಿ
ನಯನ, ನಿಜವಾಗ್ಲೂ ಹೋದ ವರ್ಷ ನೀರು ಭರ್ತಿಯಾಗಿದ್ದಿಲ್ಲ. ನೂರ ಇದೇ ದಿನ ಇದೇ ದಿನ ನೂರ ಅರವತ್ತೊಂದು ಅಡಿಯಷ್ಟು ನೀರಿತ್ತು. ನೂರ ಅರವತ್ತೊಂದು ನೂರ ಎಪ್ಪತ್ತನ್ನು ಸಹ ಮುಟ್ಟಿದ್ದಿಲ್ಲ ಒಟ್ಟಾರೆ. ಹಾಗಾಗಿ Bhadra ಎಡದಂಡೆ ಹಾಗೂ ಬಲದಂಡೆ ನಾಲೆಯಲ್ಲಿ ನೀರು ಹರಿಸೋದು ಹೇಗೆ ಅನ್ನುವಂತ ಒಂದು ಚಿಂತೆ ಶುರುವಾಗಿತ್ತು. ಆ ಸಂದರ್ಭದಲ್ಲಿ ಆ, ದಾವಣಗೆರೆ ಭಾಗದ ರೈತರು ನೀರನ್ನ ಬಿಡಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡಿದ್ದು. ಆ ನಂತರ ಅಲ್ಲಿ ಕಾಡ ಸಮಿತಿ ಸಭೆ ನಡೆದು ಅಲ್ಲಿ ನೀರನ್ನ ಹರಿಸ್ಬೇಕಾ ಅಥವಾ ಬೇಡವಾ ಅನ್ನೋದ್ರ ಬಗ್ಗೆ ತೀವ್ರವಾಗಿ ಚರ್ಚೆ ನಡೆದಿತ್ತು. ಇದೆಲ್ಲ ಗೊತ್ತಿರ್ತಕ್ಕಂಥ ವಿಷಯವೇ. ಆದ್ರೆ ಈ ಬಾರಿ ಮಳೆ ವ್ಯಾಪಕವಾಗಿ ಆಗಿರುವ ಕಾರಣಕ್ಕಾಗಿ Bhadra ಜಲಾಶಯ ಭರ್ತಿಯಾಗಿದೆ. Bhadra ಜಲಾಶಯದಿಂದ ನೀರನ್ನ ಆ, ಹರಿಬಿಡ್ಲಾಗ್ತಾ ಇದೆ. ಈ ಬಾರಿ ರೈತರು ಯಾವುದೇ ತೊಂದರೆ ಇಲ್ಲದಂತೆ ಎರಡು ಬೆಳೆಯನ್ನ ಬೆಳೆಯಬಹುದಾದಂತ ಒಂದು ಸಾಧ್ಯತೆ ಈ ವರ್ಷ ರೈತರಿಗೆ ಲಭ್ಯ ಆಗಿದೆ. ಅಂದ್ರೆ ಈ ಮೂಲಕ ಈಗಾಗಲೇ ಕಾಡಾ ಸಮಿತಿಯಲ್ಲಿ ಚರ್ಚೆ ಮಾಡಿ ನೀರನ್ನು ಹರಿಸಿದರೆ ಬೇಸಿಗೆ ಬೆಳೆಗೂ ಸಹ ನೀರು ಸಿಗುತ್ತೆ. ಮತ್ತೆ ಇನ್ನೂ ಸಹ ವ್ಯಾಪಕ ಮಳೆ ಆಗ್ತಾ ಇದೆ, ಮಳೆ ಬರ್ತಾ ಇದೆ. ಹಾಗಾಗಿ Bhadra ಜಲಾಶಯ ಇನ್ನೂ ಬಹಳಷ್ಟು ದಿನ ಇಲ್ಲಿಂದ ನೀರನ್ನ ಹರಿಸ್ ಹರಿಸ್ತಕ್ಕಂತ ಸಾಧ್ಯತೆ ಖಂಡಿತವಾಗ್ಲೂ ಇದೆ. ಹಾಗಾಗಿ ಈಗ ಮಧ್ಯ ಕರ್ನಾಟಕದ ಜನ ಮಾತ್ರ ಅಲ್ಲದೆ ಚಿತ್ರದುರ್ಗದ ಜನತೆಗೂ ಸಹ ಈ ನೀರು ಸಿಗ್ತಾ ಇದೆ. Bhadra ಮೇಲ್ದಂಡೆ ಮೂಲಕ ಅಲ್ಲಿ ವಾಣಿವಿಲಾಸ ಜಲಾಶಯಕ್ಕೆ ನೀರನ್ನ ಅಲ್ಲಿ ಹರಿಸಲಾಗ್ತಾ ಇದೆ. ಹಾಗಾಗಿ ಚಿತ್ರದುರ್ಗ, ಚಿಕ್ಕಮಗಳೂರು ಈ ಭಾಗದ ರೈತರಿಗೂ ಸಹ ಇದೊಂದು ಬಹಳ ಖುಷಿಯ ಸುದ್ದಿಯಾಗಿದೆ. ನಯನ.
ಓಕೆ, ಈಗ Bhadra ಜಲಾಶಯ ಭಾಗದಲ್ಲಿ ಅಂದ್ರೆ Bhadra ಜಲಾಶಯದ ಜಲಾನಯನ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದ, ಪ್ರಮುಖವಾಗಿ ಪಶ್ಚಿಮ ಘಟ್ಟ ಮತ್ತು ಮಲೆನಾಡು ಭಾಗದಲ್ಲಿ ಮಳೆಯ ಪ್ರಮಾಣ ಜಾಸ್ತಿ ಆಗ್ತಾ ಇರೋದ್ರಿಂದ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಜಲಾಶಯಕ್ಕೆ ನೀರು ಹರಿದು ಬರುತ್ತೆ. ಆಗ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಹೊರಬಿಟ್ಟಾಗ ಯಾವೆಲ್ಲ ಭಾಗದಲ್ಲಿ ನೆರೆ ಬರುವಂತಹ ಸಾಧ್ಯತೆ ಇದೆ? ಇದ್ರ ಬಗ್ಗೆ ಜಿಲ್ಲಾಡಳಿತ ಏನೆಲ್ಲ ಕ್ರಮಗಳನ್ನ ಕೈಗೊಂಡಿದೆ?
ನಯನ, shivamogga ಚಿಕ್ಕಮಗಳೂರು ಗಡಿಯಲ್ಲಿ ಇರ್ತಕ್ಕಂತ ಒಂದು ಪಿ ಆರ್ ಪ್ರಾಜೆಕ್ಟ್ ಲಕ್ಕವಳ್ಳಿ ಅಂತ ಹೇಳ್ತೀವಿ, ಅಲ್ಲಿ ಜಲಾಶಯ ನಿರ್ಮಾಣ ಆಗಿರೋದು. ಅಲ್ಲಿ ನೀರನ್ನ ಹರಿದು ಬಿಟ್ರೆ ಬಹಳ ಮುಖ್ಯವಾಗಿ bhadravathiಯಲ್ಲಿ ಒಂದ್ ಸ್ವಲ್ಪ ಪ್ರವಾಹ ಪರಿಸ್ಥಿತಿ ಉಂಟಾಗೋದು. ಅಲ್ಲಿ ಏನು ಹೊಸ ಆ, ಸೇತುವೆ ಇದೆ, ಆ ಹೊಸ ಸೇತುವೆ ಖಂಡಿತವಾಗ್ಲೂ ಮುಳುಗಡೆ ಆಗುತ್ತೆ. ಈಗೇನು ಕೇವಲ ಒಂದು ಮೂವತ್ತಾರು ಕ್ಯೂಸೆಕ್ ಅಷ್ಟೇ ನೀರು ಬಿಡ್ತಾ ಇದ್ದಾರೆ. ಬಟ್ ಮಳೆ ಇನ್ನೂ ಜಾಸ್ತಿ ಆದಂಗೆ ಅಲ್ಲಿ ನೀರು ಪ್ರಮಾಣ ಜಾಸ್ತಿ ಆದಾಗ, ನೀರು ಹರಿವಿನ ಪ್ರಮಾಣ ಜಾಸ್ತಿ ಆದಾಗ bhadravathiಯಲ್ಲೇ ಆ ಸೇತುವೆ ಮುಳುಗುತ್ತೆ. ಮತ್ತೆ bhadravathiಯಲ್ಲೂ ಸಹ ಆ, ಏನು ತಗ್ಗು ಪ್ರದೇಶದಲ್ಲಿ ಆ, ಜಾಗಗಳಿದೆ, ಆ ಜಾಗಗಳಿಗೂ ಸಹ ನೀರು ಹೋಗುತ್ತೆ. ಅಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗ ಬಹಳಷ್ಟು ವರ್ಷಗಳಿಂದ bhadravathi ಜನ ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆ ಇದೆ. ಆ, ಇದನ್ನ ಹೊರತುಪಡಿಸಿದ್ರೆ ಇನ್ನು ಕೂಡ್ಲಿಯಲ್ಲಿ ಅದು ಸೇರಿದ ನಂತರ ಅದು Bhadra ನದಿಯಾಗಿ ಉಳಿಯೋದಿಲ್ಲ, ತುಂಗಭದ್ರಾ ನದಿಯಾಗಿ ಮುಂದಕ್ಕೆ ಸಾಗುತ್ತೆ. ಹಾಗಾಗಿ Bhadra ಜನ Bhadra ನದಿಗೆ ಬಹಳ ಮುಖ್ಯವಾಗಿ ಆ, ಇರ್ತಕ್ಕಂಥ ಜನರಿಗೆ ಆತಂಕ ಅಂತಂದ್ರೆ bhadravathiಯ ಜನರಿಗೆ ಮಾತ್ರ. ಹಾಗಾಗಿ ಅಲ್ಲಿ ಒಂದಿಷ್ಟು ಸಮಸ್ಯೆ ಉದ್ಭವ ಆಗ್ಬೋದು. ಈಗಾಗಲೇ ಅಲ್ಲಿ ತಾಲೂಕು ಆಡಳಿತ ಮತ್ತೆ ಜಿಲ್ಲಾಡಳಿತ ಅಲ್ಲಿ ವ್ಯಾಪಕ ಕ್ರಮವನ್ನು ಕೈಗೊಂಡಿದೆ. ಆ, ಮತ್ತು ನೀರಿನ ಹರಿವಿನ ಬಗ್ಗೆ ಸಹ ಅಲ್ಲಿ ನೀರಿನ ಹರಿವು ಜಾಸ್ತಿ ಆದ್ರೆ ಆ ಜಲಾಶಯ ಅಲ್ಲಿ ನೀರು ಸೇತುವೆ ಮೇಲೆ ಹರಿಯಕ್ಕೆ ಶುರುವಾಗ್ತಿದ್ದಂಗೆ ಅಲ್ಲಿ ಆ, ರಸ್ತೆ ಸಂಪರ್ಕವನ್ನು ಕಟ್ ಮಾಡ್ತಾರೆ ಮತ್ತು ಆ ಸೇತುವೆ ಮೇಲೆ ಓಡಾಟಕ್ಕೆ ಯಾವ ವಾಹನಕ್ಕೂ ಅವಕಾಶ ಕೊಡೋದಿಲ್ಲ.
ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.